ನಮಸ್ಕಾರ ವೀಕ್ಷಕರೇ, ವಿಡಿಯೋ ಭಾಗ ಎರಡು. ನಮಗೆ ಅಗತ್ಯವಾಗಿ ಕೆಲವು ಮನೆಮದ್ದುಗಳು ತಿಳಿದಿರಲೇಬೇಕು. ಇದರಿಂದ ನಮಗೆ ಅದೆಷ್ಟು ಪರಿಹಾರವನ್ನು ಕಂಡುಕೊಳ್ಳಬಹುದು. ಹಿಂದಿನ ವಿಡಿಯೋದಲ್ಲಿ ಕೆಲವೊಂದು ಮನೆಮದ್ದು ತಿಳಿದುಕೊಂಡಿದ್ದೇವೆ. ಇನ್ನಷ್ಟು ಉತ್ತಮವಾದ ತಿಳಿದಿರಲೇಬೇಕಾದಂತಹ ಮನೆಮದ್ದುಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಹಲ್ಲು ನೋವಿಗೆ ಎರಡರಿಂದ ಮೂರು ಲವಂಗ, ಎಂಟರಿಂದ ಹತ್ತು ಕಹಿ ಬೇವಿನ ಎಲೆಯನ್ನು ಸೇರಿಸಿ ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಮೂರರಿಂದ ನಾಲ್ಕು ಬಾರಿ ಬಾಯಿ ಮುಕ್ಕಳಿಸಬೇಕು. ಸಾಮಾನ್ಯವಾಗಿ ಕಾಡುವಂತಹ ತಲೆನೋವಿಗೆ ಸ್ವಲ್ಪ ನೀರಿಗೆ ಮೂರು ನಾಲ್ಕು ತುಳಸಿ ಎಲೆಗಳನ್ನು ಹಾಕಿ ಕುದಿಸಿ ಆರಿದ ನಂತರ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಕುಡಿಯೋದ್ರಿಂದ ತಲೆನೋವು ಕ್ಷಣಾರ್ಧದಲ್ಲಿ ಕಡಿಮೆ ಆಗ್ತದೆ. ಇನ್ನು ಹೊಟ್ಟೆ ಉಬ್ಬರ, ಹುಳಿ ತೇಗು ಇರುವವರು ಒಂದು ಲೋಟ ನೀರಿಗೆ ಸ್ವಲ್ಪ ಜೀರಿಗೆ ಹಾಗೂ ಅರ್ಧ ಇಂಚಿಯಷ್ಟು ಶುಂಠಿಯನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸಿ ಕುಡಿಯೋದ್ರಿಂದ ಹೊಟ್ಟೆ ಉಬ್ಬರ ಹಾಗೆಯೇ ಹುಳಿತೇಗು ಕಡಿಮೆ ಆಗ್ತದೆ. ರಕ್ತದ ಹೀನತೆಯಿಂದ ಬಳಲುತ್ತಾ ಇರುವವರು ಒಣದ್ರಾಕ್ಷಿ, ಅಂಜೂರವನ್ನು ಹಾಲಿನಲ್ಲಿ ಹಾಕಿ ರಾತ್ರಿ ಪೂರ್ತಿ ನೆನೆಸಿ ಇಟ್ಟು ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸೇವಿಸೋದ್ರಿಂದ ಒಂದೆರಡು ವಾರಗಳಲ್ಲಿ ರಕ್ತದ ಹೀನತೆಯಿಂದ ತಪ್ಪಿಸಿಕೊಳ್ಳಬಹುದು. ನರೋಳಿ ಇದ್ದರೆ ಅದಕ್ಕೆ ಪ್ರತಿದಿನ ಬೆಳ್ಳುಳ್ಳಿಯನ್ನು ತೆಗೆದು ಸ್ವಲ್ಪ ಸುಣ್ಣ ಸೇರಿಸಿ ಪ್ರತಿದಿನ ಹಚ್ಚುವುದರಿಂದ ಕೆಲವು ದಿನಗಳಲ್ಲಿ ನೆರೊಳಿ ಬಿದ್ದು ಹೋಗುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಮೂರ್ನಾಲ್ಕು ತುಳಸಿ ಎಲೆಯನ್ನು ಜಗಿದು ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುವುದರ ಜೊತೆಗೆ ಶೀತ, ಜ್ವರ ಹಾಗೆಯೇ ನೆಗಡಿಯಂತಹ ಸಾಮಾನ್ಯ ಕಾಯಿಲೆಗಳು ಹತ್ತಿರ ಕೂಡ ಸುಳಿಯೋದಿಲ್ಲ. ಇನ್ನು ಸಾಮಾನ್ಯವಾಗಿ ಬರುವಂತಹ ಒಣ ಕೆಮ್ಮಿಗೆ ಕಾಳು ಮೆಣಸಿನ ಪುಡಿ, ಜೇನುತುಪ್ಪ, ಸ್ವಲ್ಪ ಶುಂಠಿ ರಸವನ್ನು ಸೇರಿಸಿ ಮೂರ್ನಾಲ್ಕು ಬಾರಿ ಇದನ್ನು ತಿನ್ನೋದ್ರಿಂದ ಒಣಕೆಮ್ಮು ನಿವಾರಣೆ ಆಗ್ತದೆ. ಇವಿಷ್ಟು ಇಂದಿನ ವಿಡಿಯೋದಲ್ಲಿ ಹೇಳಿರುವ ಮನೆಮದ್ದುಗಳು. ಕಳೆದ ಬಾರಿಯಷ್ಟೇ ಇನ್ನಷ್ಟು ಮನೆಮದ್ದುಗಳನ್ನು ಕಳೆದ ವಿಡಿಯೋದಲ್ಲಿ ನೋಡಿಕೊಂಡಿದ್ದೇವೆ. ಇನ್ನಷ್ಟು ಉತ್ತಮ ಮಾಹಿತಿ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.